ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೇ ನೀ ಬಂದೆ ಭಾಗ ಹದಿಮೂರು. ಸನಿಹಾಗಾಗಿ ಮನೆಯಲ್ಲಿ ಸ್ವೀಟ್ ತಂದಿರಿಸಿ ಮನೆ ಒಡತಿಯ ಆಗಮನಕ್ಕಾಗಿ ನಮ್ಮ ಮನೆ ಕಾಯ್ತಾ ಇದೆ, ಒಂಟಿತನ ಸಾಕಾಗಿದೆ ಎಂದು ಹೇಳಿ ಅವಳನ್ನು ತನ್ನ ಮನೆಗೆ ಕರೆಯುತ್ತಾನೆ ಸಿದ್ಧಾಂತ್. ಸನಿಹಾ ಅವನ ಕರೆಗೆ ಸ್ಪಂದಿಸುತ್ತಾಳಾ? ಸಿದ್ಧಾಂತ್ಗೆ ಅಪರಿಚಿತ ನಂಬರ್ನಿಂದ ಸಂದೇಶ ಕಳುಹಿಸಿದವರು ಯಾರು ಮತ್ತು ಯಾಕಾಗಿ? ಆ ಕಾರು ಅವಳ ಸಮೀಪವೇ ಬಂದು ನಿಂತಿತ್ತು. ಅವಳು ಅತ್ತ ನೋಡುವಷ್ಟರಲ್ಲಿ ಆ ಕಾರಿನ ಡೋರ್ ಓಪನ್ ಆಗಿ ಬಿಟ್ಟಿತ್ತು. ಸನಿಹಾ ಕಾರಿನತ್ತ ನೋಡಿದಳು. ಅದು ಸಿದ್ಧಾಂತ್ನ ಕಾರು ಎಂದು ಅವಳಿಗೆ ಗೊತ್ತಾಗಿತ್ತು. ಅಂದರೆ ಅವನಿಗೆ ವಿಷಯ ತಿಳಿಯಲು ತುಂಬಾ ಆಸಕ್ತಿ ಇದೆ ಎಂದಾಯಿತು. ಸನಿಹಾ ಕಾರಿನತ್ತ ತಿರುಗಿ ನೋಡಿದಾಗ ಸಿದ್ಧಾಂತ್ ಕಾರನ್ನು ನಿಲ್ಲಿಸಿ ಅವಳಿಗಾಗಿ ಎಡಬದಿಯ ಡೋರ್ ಓಪನ್ ಮಾಡಿ ಕುಳಿತಿದ್ದ. ಸನಿಹಾ ಎಂದು ಅವನು ಕೂಗಿ ಕರೆದಿದ್ದ. ಅವನ ಸಿಹಿಯಾದ ಕರೆಗೆ ಮಾರ್ದನಿಸದಿರಲು ಅವಳಿಗೆ ಸಾಧ್ಯವೇ ಆಗುತ್ತಿಲ್ಲ. ಅವಳ ಮನಸ್ಸು ಅವನತ್ತ ಸೆಳೆಯುತ್ತಲೇ ಇತ್ತು. ಕೆಲವೇ ಅಡಿಗಳಷ್ಟು ದೂರದಲ್ಲಿ ತನ್ನ ಕೈ ಹಿಡಿದಾತ. ಅವಳ ಹೃದಯವೀಗ ಮಧುರವಾಗಿ ಕಂಪಿಸತೊಡಗಿತು. ಅಷ್ಟರಲ್ಲಿ ಸಿದ್ಧಾಂತ್ ಮತ್ತೆ ಕರೆದಿದ್ದ. ಸನಿಹಾ ಬಾ, ನಾನಾಗ್ಲೇ ನಿನ್ನನ್ನ ಅಬ್ಸರ್ವ್ ಮಾಡಿದ್ದೆ. ನೀನು ಮತ್ತೆ ಇದೇ ದಾರಿಯಾಗಿ ಬರ್ತೀಯಾ ಅಂತ ಆಗಿಂದ ನಿಂಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ನೀನ್ಯಾಕಿನ್ನೂ ಅಲ್ಲೇ ನಿಂತಿದ್ದೀಯಾ? ಯಾರಿಗೆ ಭಯ ಪಡ್ತಿದ್ದೀಯಾ? ನಾನು ನಿನ್ನ ಗಂಡ. ನೀನು ನಂಗೆ ಸೇರಿದವಳು. ಯಾರ ಭಯಾನೂ ಇಲ್ಲ. ನೀನು ನನ್ಜೊತೆ ಬಾ. ನಾನಿವತ್ತು ನಿನ್ನನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಮನೆ ಆ ಮನೆಯ ಒಡತಿ ಇಲ್ಲದೆ ಬಿಕೋ ಅಂತ ಇದೆ. ಮನೆ ಒಡತಿಯ ಆಗಮನಕ್ಕಾಗಿ ನಮ್ಮ ಮನೆ ಕಾಯ್ತಾ ಇದೆ. ನಂಗೂ ಒಂಟಿತನ ಸಾಕಾಗಿದೆ ಸನಿಹಾ, ಬಾ ನಮ್ಮ ಮನೆಗೆ ಹೋಗೋಣ. ಆವತ್ತು ಮದುವೆ ದಿನವೇ ನಿನ್ನ ಕರ್ಕೊಂಡು ಹೋಗ್ಬೇಕು ಅಂತ ಇದ್ದೆ. ಆದರೆ ಆವತ್ತು ನಿಮ್ಮಪ್ಪ ಅದಕ್ಕೆ ಆಸ್ಪದ ಕೊಡಲಿಲ್ಲ. ಈಗ ಇಲ್ಲಿ ನಿನ್ನ ತಡೆಯೋಕೆ ಯಾರೂ ಇಲ್ಲ. ಧೈರ್ಯವಾಗಿ ನನ್ನ ಜೊತೆ ನಮ್ಮ ಮನೆಗೆ ಬಾ. ಅವನು ಮಾತಾಡುತ್ತಿರುವಾಗ ಅವಳಿಗೆ ಒಂದು ಹೆಜ್ಜೆಯೂ ಮುಂದಿಡಲು ಸಾಧ್ಯವಾಗಲಿಲ್ಲ. ಹಗ್ಗವಿಲ್ಲದೆ ಕಟ್ಟಿಹಾಕಿದಂತಾಗಿತ್ತು ಅವಳ ಪರಿಸ್ಥಿತಿ. ಅವನು ಮಾತಾಡುತ್ತಿರುವಾಗ ಅದನ್ನು ಧಿಕ್ಕರಿಸಿ ಮುಂದಕ್ಕೆ ಹೋಗುವುದು ಅವನಿಗೆ ಅವಮಾನ ಮಾಡಿದಂತೆ. ಅದನ್ನು ಮಾಡಲು ಸಾಧ್ಯವಾಗುತ್ತಿಲ್ಲ ಸನಿಹಾಗೆ. ಹೌದು, ಅವನು ಹಗ್ಗವಿಲ್ಲದೆ ಅವಳನ್ನು ಕಟ್ಟಿಹಾಕಿಬಿಟ್ಟಿದ್ದ. ಇಂದು ಅವನಾಗಿಯೇ ತನ್ನನ್ನು ಕರೆಯುತ್ತಿದ್ದಾನೆ. ಅಂದು ಅವನು ಕರೆಯದಿದ್ದಾಗಲೂ ಅವಳಿಗೆ ಅವನ ಮನೆಗೆ ಹೋಗಬೇಕೆಂಬ ಉತ್ಕಟೇಚ್ಛೆ ಉಂಟಾಗಿತ್ತು. ಆದರೆ ಹೋಗಲು ಸಾಧ್ಯವಾಗಿರಲಿಲ್ಲ. ಆದರೆ ಈಗ ಅವನು ಮನಪೂರ್ವಕವಾಗಿ ಅವಳನ್ನು ಕರೆಯುತ್ತಿದ್ದರೂ ಹೋಗಲಾಗುತ್ತಿಲ್ಲ. ಅದಕ್ಕೆ ಕಾರಣವಿದೆ. ತಾನು ಹಿಡಿದ ಕೆಲಸ ಪೂರೈಸಬೇಕಾದರೆ ಇನ್ನೂ ಕೆಲವು ದಿನಗಳಾದರೂ ತಾನು ತವರುಮನೆಯಲ್ಲಿ ಇರಲೇಬೇಕು. ತನ್ನ ಹೃದಯವನ್ನು ಗಟ್ಟಿ ಮಾಡಿಕೊಂಡಳು ಸನಿಹಾ. ಕಳೆದ ಬಾರಿ ಅವಳು ಸಿಕ್ಕಿಹಾಕಿಕೊಂಡು ಸ್ವಲ್ಪದರಲ್ಲಿ ಪಾರಾಗಿ ಬಿಟ್ಟಿದ್ದಳಲ್ಲ, ಇಂದು ಮತ್ತೆ ತಂದೆ ಕೈಯಲ್ಲಿ ಸಿಕ್ಕಿಹಾಕಿಕೊಳ್ಳುವ ಪರಿಸ್ಥಿತಿ ಬರುವುದು ಬೇಡ ಎಂದುಕೊಂಡ ಸನಿಹಾ ಕಂಡೂ ಕಾಣದಂತೆ ಮುಂದೆ ಹೋಗತೊಡಗಿದಳು. ಅಷ್ಟರಲ್ಲಿ ಸಿದ್ಧಾಂತ್ ಅವನ ಮಾತು ಮುಗಿಸಿ ಅವಳು ತನ್ನ ಗಾಡಿ ಹತ್ತುತ್ತಾಳೇನೋ ಎಂದು ಕಾತರದಿಂದ ಕಾಯುತ್ತಾ ಕುಳಿತಿದ್ದ. ಆದರೆ ಅವಳು ಮುಂದೆ ಹೋಗುವುದನ್ನು ಕಂಡು ಅವನ ಮನಸ್ಸಿಗೆ ತುಂಬಾ ನಿರಾಸೆಯಾಗಿತ್ತು. ಸನಿಹಾ ಸುತ್ತಲೂ ನೋಡಿದಳು. ರಸ್ತೆಯಲ್ಲಿ ತುಂಬಾ ಜನ ಸಂಚರಿಸುತ್ತಿದ್ದರು. ಕಾರುಗಳು, ಬೈಕುಗಳು ನಿಂತಿದ್ದವು. ಒಬ್ಬ ವ್ಯಕ್ತಿ ಬೈಕಲ್ಲಿ ಕುಳಿತು ಇತ್ತಲೇ ನೋಡುತ್ತಿದ್ದ. ಸನಿಹಾ ಜಾಗೃತಳಾದಳು. ಯಾವ ಹುತ್ತದಲ್ಲಿ ಯಾವ ಹಾವಿದೆಯೋ? ಇವರಲ್ಲಿ ಯಾರಾದರೂ ತಂದೆ ಕಳುಹಿಸಿದ ತನ್ನ ಚಲನವಲನಗಳನ್ನು ಅಬ್ಸರ್ವ್ ಮಾಡುವ ವ್ಯಕ್ತಿಗಳು ಇದ್ದರೂ ಇರಬಹುದು. ತಾನು ಈಗಲೇ ಸಿಕ್ಕಿಹಾಕಿಕೊಂಡು ಬಿಟ್ಟರೆ? ತಾನಂದುಕೊಂಡ ಕೆಲಸವನ್ನು ಮಾಡಲು ಸಾಧ್ಯವೇ ಇಲ್ಲ.
ತನ್ನ ಕೆಲಸ ಕೈ ಬಿಟ್ಟಂತೆಯೇ ಸರಿ. ಅದಕ್ಕಾಗಿ ಅವಳು ಸಿದ್ಧಾಂತ್ ಕರೆಯುತ್ತಿದ್ದರೂ ತನ್ನ ಕಿವಿಗೆ ಅದು ಕೇಳಿಸಲೇ ಇಲ್ಲ ಎಂಬಂತೆ ಅಲ್ಲಿಂದ ಮುಂದೆ ನಡೆದುಕೊಂಡು ಹೋಗತೊಡಗಿದಳು. ಸಿದ್ಧಾಂತ್ ತೀವ್ರ ನಿರಾಸೆಯಿಂದ ತನ್ನ ಗಾಡಿಯ ಡೋರನ್ನು ಕ್ಲೋಸ್ ಮಾಡಿದ. ಅಂದರೆ? ಸನಿಹಾ ತನ್ನನ್ನು ನೋಡಿ ಗುರುತಿಸಿಯೂ ಕೂಡ ತನ್ನೊಂದಿಗೆ ಒಂದಕ್ಷರವೂ ಮಾತಾಡದೆ ಮುಂದೆ ಹೋಗುತ್ತಿದ್ದಾಳೆ ಎಂದರೆ? ಇಂದಿನವರೆಗೂ ಅವಳು ತನ್ನೊಂದಿಗೆ ವರ್ತಿಸಿದ್ದೆಲ್ಲ ನಾಟಕವಾ? ಅವಳಿಗೆ ತನ್ನ ಬಗ್ಗೆ ಒಲವಿದೆ ಎಂದು ಅಂದುಕೊಂಡಿದ್ದೆಲ್ಲ ಸುಳ್ಳಾ? ಮೊನ್ನೆಯೇನೋ ಅವಳಿಗೆ ತನ್ನ ಮನೇಗೆ ಬರುವ ಆಸಕ್ತಿ ಇದ್ದಂತೆ ಎನಿಸಿತ್ತು. ಆದರೆ ಇಂದು? ತಾನಾಗಿ ಕರೆದರೂ ಬರುತ್ತಿಲ್ಲವೆಂದರೆ? ಅವಳಿಗೆ ಬರುವ ಇಷ್ಟ ಇಲ್ಲ ಎಂದೇ ಆಯಿತು. ಅವಳು ಸನಿಹಾ ರಾಜಶೇಖರ್ ಆಗಿರ ಬಯಸುತ್ತಾಳೆ ಎಂದಾಯಿತು. ಅವನ ಹೃದಯ ನೋವಿನಿಂದ ಒದ್ದಾಡತೊಡಗಿತು. ತೀವ್ರ ನಿರಾಸೆಯಿಂದ ಅವನು ತನ್ನ ಮನೆಯತ್ತ ಕಾರು ತಿರುಗಿಸಿದ. ಸನಿಹಾ ನಡೆದುಕೊಂಡು ಹೋಗುವ ದಿಕ್ಕಿನ ವಿರುದ್ಧ ದಿಕ್ಕಿಗೆ ಅವನ ಕಾರು ಹೋಗತೊಡಗಿತು. ಸಿದ್ಧಾಂತ್ ಇಂದು ಬರುವಾಗ ತನ್ನ ಮಡದಿಗಾಗಿ ಮನೆಯಲ್ಲಿ ಸ್ವೀಟ್ ತಂದಿಟ್ಟುಕೊಂಡಿದ್ದ. ಮನೆಯೊಳಗೆ ಬರುತ್ತಿದ್ದಂತೆ ಆ ಸ್ವೀಟ್ ಬಾಕ್ಸ್ ಅವನನ್ನು ನೋಡಿ ಅಣಕಿಸಿದಂತಾಯಿತು ಸಿದ್ಧಾಂತ್ಗೆ. ಇದೇ ಸಂದರ್ಭದಲ್ಲಿ ಬೈಕ್ನಲ್ಲಿ ಕುಳಿತಿದ್ದ ವ್ಯಕ್ತಿಯೊಬ್ಬ ತನ್ನ ಸೆಲ್ ಫೋನ್ ತೆಗೆದು ರಾಜಶೇಖರ್ ಅವರಿಗೆ ಕರೆ ಮಾಡಿದ್ದ. ಸರ್, ನಿಮ್ಮ ಮಗಳು ಅವಳ ಗೆಳತಿ ಮನೆಯಿಂದ ಬಸ್ಗೆ ಅಂತ ಬರ್ತಾ ಇದ್ದಾಗ ನೀವು ಒಂದು ಕಾರ್ನ ನಂಬರ್ ಕೊಟ್ಟಿದ್ರಲ್ಲ, ಆ ಕಾರು ನಿಮ್ಮ ಮಗಳನ್ನು ಹಿಂಬಾಲಿಸಿಕೊಂಡು ಬಂದಿತ್ತು. ಕಾರಲ್ಲಿದ್ದ ವ್ಯಕ್ತಿ ಏನೋ ಹೇಳ್ತಾ ಇದ್ರು. ಆದ್ರೆ ಕೂಡ ನಿಮ್ಮ ಮಗಳು ಆ ಕಾರ್ನಲ್ಲಿದ್ದ ವ್ಯಕ್ತಿ ಹತ್ರ ಒಂದಕ್ಷರವೂ ಮಾತಾಡದೆ ಮುಂದಕ್ಕೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ಕಾರು ಬಂದ ದಾರಿಯಲ್ಲಿ ಮತ್ತೆ ಹಿಂದಕ್ಕೆ ಹೋಯ್ತು. ಎಂದು ವಿವರಿಸಿ ಹೇಳುತ್ತಿದ್ದ. ಆಯ್ತು, ಒಳ್ಳೇದಾಯ್ತು. ನೀನು ತುಂಬಾ ಒಳ್ಳೆ ಕೆಲಸ ಮಾಡಿದೆ. ನೀನು ನನ್ನ ಮಗಳನ್ನ ಹಿಂಬಾಲಿಸ್ತಾ ಇದ್ದೀಯಾ ಅಂತ ಅವಳಿಗೆ ಏನೂ ಡೌಟ್ ಬಂದಿಲ್ಲ ತಾನೆ? ಅದಕ್ಕಾಗಿ ಅವಳು ಹೀಗೆ ಮಾಡಿದ್ದಾ? ನನ್ನ ಮಗಳು ತುಂಬಾ ಜಾಣೆ ಅಂತ ನಂಗೆ ಗೊತ್ತು. ಅವಳು ಫೋನ್ ಮಾಡಿ ಯಾರತ್ರಾದ್ರೂ ಮಾತಾಡಿದ್ಲಾ? ವಿಚಾರಿಸಿಕೊಂಡರು ಅವನನ್ನು. ಇಲ್ಲ ಸರ್, ಅವರು ಯಾರಿಗೂ ಕರೆ ಮಾಡಿಲ್ಲ, ಯಾರ ಜೊತೇನೂ ಮಾತಾಡಿಲ್ಲ. ಈಗ ಬಂದ ಬಸ್ಸಲ್ಲಿ ಹತ್ತಿ ಹೋಗ್ತಾ ಇದ್ದಾರೆ. ಆ ಬಸ್ಸು ನಿಮ್ಮ ಮನೆ ಹತ್ರ ಬರುವ ಬಸ್ಸು ಎಂದು ರಾಜಶೇಖರ್ ಅವರಿಗೆ ತಿಳಿಸಿದ ಆ ವ್ಯಕ್ತಿ. ಅಂದರೆ ಮಗಳಿಂದು ಸುಳ್ಳು ಹೇಳಿ ಎಲ್ಲೂ ಹೋಗಿಲ್ಲ. ತನ್ನ ಆತ್ಮೀಯ ಗೆಳತಿಯ ಮನೆಗೆ ಅವಳನ್ನು ಭೇಟಿಯಾಗಲೆಂದೇ ಹೋಗಿದ್ದು ಎಂದು ಸಮಾಧಾನ ಪಟ್ಟುಕೊಂಡರು ರಾಜಶೇಖರ್. ಬಸ್ ಹತ್ತಿ ಕುಳಿತ ಬಳಿಕ ಸನಿಹಾ ತನ್ನ ಸೆಲ್ ಫೋನ್ಗೆ ಹೊಸ ಸಿಮ್ ಒಂದನ್ನು ಹಾಕಿಕೊಂಡಳು. ಆ ಸಿಮ್ ಕೂಡ ಅವಳ ಹೆಸರಲ್ಲಿ ಇರಲಿಲ್ಲ. ಅದು ಮನಸ್ವಿಯ ಅಣ್ಣ ಮಾನವ್ ಹೆಸರಲ್ಲಿತ್ತು. ಗೆಳತಿಯಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡು ಅವಳ ಅಣ್ಣನ ಹೆಸರಲ್ಲಿ ಹೊಸ ಸಿಮ್ ಒಂದನ್ನು ಈಗಾಗಲೇ ಖರೀದಿಸಿ ಇಟ್ಟುಕೊಂಡಿದ್ದಳು ಸನಿಹಾ. ಬಳಿಕ ಅದರಿಂದ ಸಿದ್ಧಾಂತ್ಗೆ ಒಂದು ಮೆಸೇಜ್ ಕಳಿಸಿದ್ದಳು. ಇದು ಸನಿಹಾ ಸಿದ್ಧಾಂತ್ ನಂಬರ್, ಸೇವ್ ಮಾಡಿಟ್ಟುಕೊಳ್ಳಿ. ಇವತ್ತಿನ ನನ್ನ ವರ್ತನೆಗೆ ಕ್ಷಮೆ ಕೇಳ್ತೀನಿ. ಅವನು ಆ ನಂಬರನ್ನು ಸೇವ್ ಮಾಡಿ ಪರೀಕ್ಷಿಸಿ ನೋಡಿದರೆ ಅದು ಮಾನವ್ ಎಂಬ ಹೆಸರಲ್ಲಿತ್ತು. ಇನ್ನು ಮುಂದೆ ನನ್ನನ್ನು ಈ ನಂಬರ್ನಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕೆಂದು ತಿಳಿಸಿದ್ದಳು ಸನಿಹಾ.
ಹಿಂದಿನ ಬಾರಿ ತಾವಿಬ್ಬರೂ ಹೋಟೆಲಲ್ಲಿ ಭೇಟಿಯಾಗಿದ್ದನ್ನ ತಂದೆಗೆ ಅವರ ಗೆಳೆಯ ತಿಳಿಸಿದ ವಿಷಯವನ್ನು ಸಿದ್ಧಾಂತ್ಗೆ ಹೇಳಿ ಅಂದು ತನ್ನ ಬುದ್ಧಿವಂತಿಕೆಯಿಂದ ತಾನು ಹೇಗೆ ಪಾರಾದ್ದು ಎಂಬುದನ್ನು ತಿಳಿಸಿದಳು. ತುಂಬಾ ಬೇಸರದಲ್ಲಿದ್ದ ಸಿದ್ಧಾಂತ್ ಈಗ ಸನಿಹಾಳ ಹೊಸ ನಂಬರ್ ಸಿಗುತ್ತಲೇ ತುಂಬಾ ಖುಷಿಯಾಗಿಬಿಟ್ಟಿದ್ದ. ಮಾತ್ರವಲ್ಲ ಅವಳು ಅವನ ಇಷ್ಟದಂತೆ ಸನಿಹಾ ಸಿದ್ಧಾಂತ್ ಎಂದು ಸಂದೇಶ ಕಳಿಸಿದ್ದಳಲ್ಲ, ಅವನಿಗೆ ಅದೆಷ್ಟು ಖುಷಿಯಾಗಿಬಿಟ್ಟಿತೆಂದರೆ ಗಾಳಿಯಲ್ಲಿ ತೇಲಿಹೋದ ಅನುಭವವಾಗಿತ್ತು ಸಿದ್ಧಾಂತ್ಗೆ. ಮಾತ್ರವಲ್ಲ ತಾನು ಅಂದುಕೊಂಡಂತಲ್ಲ ಈ ಹುಡುಗಿ ತುಂಬಾ ಬುದ್ಧಿವಂತೆ. ಸನಿಹಾ ತಾನಂದುಕೊಂಡ ಕೆಲಸವನ್ನು ಸಾಧಿಸಿಯೇ ಸಾಧಿಸುತ್ತಾಳೆ. ಅಷ್ಟು ಬುದ್ಧಿವಂತಿಕೆ, ಧೈರ್ಯ, ಚಾಕಚಕ್ಯತೆ ಎಲ್ಲವೂ ಅವಳಲ್ಲಿದೆ ಎಂದು ಅರಿವಾಯಿತು ಸಿದ್ಧಾಂತ್ಗೆ. ಬಸ್ನಲ್ಲಿ ತುಂಬಾ ಜನರಿದ್ದರಲ್ಲ, ಕರೆ ಮಾಡಿ ಮಾತಾಡಲು ಸಾಧ್ಯವಿಲ್ಲ. ಆದ್ದರಿಂದ ಅವಳು ಅವನಿಗೆ ಟೆಕ್ಸ್ಟ್ ಮಾಡಿ ಸಂಭಾಷಿಸುತ್ತಿದ್ದಳು. ಸಿದ್ಧಾಂತ್ಗೆ ಅವನ ಜೀವ ಅಪಾಯದಲ್ಲಿದೆಯೆಂಬುದನ್ನು ತಿಳಿಸುವುದು ಸೂಕ್ತ ಎಂದೆನಿಸಿ ಅವಳು ತಂದೆ ಅಂದು ಕುಡಿತದ ಅಮಲಿನಲ್ಲಿ ಹೇಳಿದ ಮಾತನ್ನು ಟೆಕ್ಸ್ಟ್ ಮಾಡಿ ತಿಳಿಸಿದ್ದಳು. ಅದಕ್ಕವನು don't worry, ನನ್ನ ಬಗ್ಗೆ ನಾನು ಜಾಗ್ರತೆಯಾಗಿರ್ತೀನಿ. ನಂಗೀಗ ನಿನ್ನದೇ ಚಿಂತೆ ಎಂದು ಉತ್ತರಿಸಿದ್ದ. ಆಗ ಅವನು ಹೇಳಿದ್ದನಲ್ಲ ಅವನ ಮನೆ, ಮನೆಯ ಒಡತಿಗಾಗಿ ಕಾಯುತ್ತಿದೆಯೆಂದು. ಅದಕ್ಕೆ ಈಗ ಉತ್ತರಿಸಿದ್ದಳು ಸನಿಹಾ, ನಿಮ್ಮ ಮನೆ ಒಡತಿ ಕೂಡ ನಿಮ್ಮ ಮನೆಯನ್ನು ನೋಡಲು, ನಿಮ್ಮ ಮನೆಗೆ ಬರಲು ಅಷ್ಟೇ ಕಾತರಳಾಗಿದ್ದಾಳೆ. ಆದರೆ ಅದಕ್ಕೆ ಕಾಲವಿನ್ನೂ ಪಕ್ವವಾಗಿಲ್ಲ ಎಂದು ಹೇಳಿಬಿಡಿ. ಇಬ್ಬರೂ ತಮ್ಮ ಮನಸ್ಸಲ್ಲಿದ್ದುದನ್ನು ಪರಸ್ಪರ ಹಂಚಿಕೊಂಡಿದ್ದರು. ಅಂದರೆ ತಾನು ಹೇಳಿದ್ದೆಲ್ಲ ಕೇಳಿಸಿಕೊಂಡಿದ್ದಾಳೆ, ತಂದೆಯ ಕೈಯಲ್ಲಿ ಸಿಕ್ಕಿಹಾಕಿಕೊಳ್ಳಬಾರದೆಂದು ಈ ರೀತಿ ಮಾಡಿದ್ದಾಳೆ ಎಂದು ಸಿದ್ಧಾಂತ್ಗೆ ಅರ್ಥವಾಯಿತು. ನಿಜ ಹೇಳಬೇಕೆಂದರೆ ಸನಿಹಾಗೆ ತಂದೆ ತನ್ನ ಹಿಂದೆ ಯಾರನ್ನೋ ಬಿಟ್ಟಿದ್ದಾರೆ ಎಂಬ ಅನುಮಾನ ಆಗಲೇ ಬಂದಿತ್ತು. ಬೈಕೊಂದು ಅವಳನ್ನು ದೂರದಿಂದಲೇ ಹಿಂಬಾಲಿಸುತ್ತಿರುವುದು ಅವಳ ಗಮನಕ್ಕೂ ಬಂದಿತ್ತು. ಅದಕ್ಕಾಗಿ ಆಗವಳು ಆ ರೀತಿ ವರ್ತಿಸಿದ್ದಳು. ಅದನ್ನು ಸಿದ್ಧಾಂತ್ಗೂ ತಿಳಿಸಿದಳು. ನಂಗೂ ಆ ಡೌಟ್ ಇತ್ತು. ಅದಕ್ಕಾಗಿ ನಾನು ಇದುವರೆಗೂ ನಾನಾಗಿ ಯಾವತ್ತೂ ನಿಂಗೆ ಕರೆ ಮಾಡುವುದಾಗಲಿ ನಿನ್ನ ಮೀಟ್ ಮಾಡೋಕೆ ಪ್ರಯತ್ನ ಪಡೋದಾಗ್ಲಿ ಮಾಡಿರ್ಲಿಲ್ಲ. ಆದರೆ. ಈ ಹಾಳು ಮನಸ್ಸು ಕೇಳ್ಬೇಕಲ್ಲ. ಇವತ್ಯಾಕೋ ನಿನ್ನ ನೋಡ್ಲೇಬೇಕು ಅಂತ ಅನ್ನಿಸ್ತಾ ಇತ್ತು. ಅದಕ್ಕಾಗಿ ಬಂದಿದ್ದೆ. ನನ್ನಿಂದ ನಿನಗೆ ಯಾವತ್ತೂ ತೊಂದರೆ ಆಗೋದು ನಂಗಿಷ್ಟ ಇಲ್ಲ. ರಾಜಶೇಖರ್ ಅವರನ್ನ ಎದುರಿಸೋದು ಅಷ್ಟು ಸುಲಭ ಅಲ್ಲ. ಈ ಮೊದಲು ಅವರನ್ನು ಎದುರಿಸೋಕೆ ಹೋದವರು ಯಾರೂ ಜೀವಂತವಾಗಿಲ್ಲ ಅನ್ನೋದು ಕೂಡ ನಂಗೆ ಗೊತ್ತು ಎಂದು ಅವಳಿಗೆ ತಿಳಿಸಿದ್ದ. ಹಾಗಾದರೆ ರಾಜಶೇಖರ್ ಅವರು ತಮ್ಮನ್ನು ಎದುರು ಹಾಕಿಕೊಳ್ಳುತ್ತಿರುವ ಮಗಳನ್ನು ಸುಮ್ಮನೆ ಬಿಡುತ್ತಾರಾ? ಸನಿಹಾ ಯಾವ ಕ್ಷಣದಲ್ಲಿ ತನ್ನ ಸಹಾಯವನ್ನು ಯಾಚಿಸಿದರೂ ಅವಳಿಗೆ ಸಹಾಯ ಮಾಡಲೇಬೇಕು ಎಂದು ದೃಢ ನಿರ್ಧಾರಕ್ಕೆ ಬಂದುಬಿಟ್ಟಿದ್ದ ಸಿದ್ಧಾಂತ್. ಈಗಾದರೆ ತಾನು ಮನಸ್ವಿಯನ್ನು ಭೇಟಿಯಾಗಲು ಬಂದದ್ದೆಂದು ತಂದೆ ಅಂದುಕೊಂಡಿರಬಹುದು. ಅಬ್ಬಾ, ಮನೋಹರ್ ಅಂಕಲ್ ತಮ್ಮ ಮನೆಯಲ್ಲಿ ಭೇಟಿಯಾಗೋಣ ಎಂದು ಹೇಳಿದ್ದು ಅದೆಷ್ಟು ಒಳ್ಳೆಯದಾಯಿತು.
ಹಾಗಾದರೆ ಅಂಕಲ್ಗೆ ತನ್ನ ತಂದೆಯ ಬಗ್ಗೆ ಎಲ್ಲಾ ವಿಚಾರವೂ ಗೊತ್ತಿದೆಯಾ? ಅವರು ಮಾತಾಡುವಾಗ ತನಗೆ ಹಾಗೆ ಅನಿಸುತ್ತಿತ್ತಲ್ಲವೇ? ಪಾಪ ಸಿದ್ಧಾಂತ್ ಅವನಿಗೆ ಇಂದು ತನ್ನ ವರ್ತನೆಯಿಂದಾಗಿ ತುಂಬಾ ಬೇಸರವಾಗಿರಬೇಕು. ತಾನೇನೋ ಅವನ ಬಳಿ ಕ್ಷಮೆ ಕೇಳಿದೆ. ಆದರೆ ಅವನು ಅದಕ್ಕೆ ಏನೂ ಹೇಳಲಿಲ್ಲ. ಅಂದರೆ ಅವನು ತನ್ನ ಮೇಲೆ ಕೋಪಿಸಿಕೊಂಡಿದ್ದಾನಾ ಅಥವಾ ತನ್ನನ್ನವನು ಅರ್ಥ ಮಾಡಿಕೊಂಡಿದ್ದಾನಾ? ಒಂದು ವೇಳೆ ಅಪ್ಪ ತನ್ನ ಸೆಲ್ ಫೋನನ್ನು ಚೆಕ್ ಮಾಡಲು ಬಂದರೆ? ಆಗ ಎರಡು ಸಿಮ್ ಕಂಡು ಅದರ ಬಗ್ಗೆ ಪ್ರಶ್ನೆ ಕೇಳಿದರೆ? ಫೋನನ್ನು ಲಾಕ್ ಮಾಡಿ ಇಟ್ಟುಕೊಳ್ಳಬಹುದು. ಆದರೆ ತಂದೆ ಫೋನ್ ಲಾಕ್ ಓಪನ್ ಮಾಡಿ ತೋರಿಸು ಎಂದು ಹೇಳಿದರೆ ಲಾಕ್ ಓಪನ್ ಮಾಡಿ ತೋರಿಸಲೇಬೇಕಲ್ಲ. ಮನೆಗೆ ಹೋಗುವ ಮೊದಲೇ ತಾನು ಸೆಲ್ ಫೋನ್ನಿಂದ ಆ ಸಿಮ್ ಅನ್ನು ತೆಗೆದಿಟ್ಟುಕೊಳ್ಳಬೇಕು. ಅದೇ ತನಗೆ ಕ್ಷೇಮ ಎಂದು ಯೋಚಿಸುತ್ತಿದ್ದಳು ಸನಿಹಾ. ಅಷ್ಟರಲ್ಲಿ ಅವಳ ಮನೆಯ ಸಮೀಪದ ನಿಲ್ದಾಣ ಬಂದಿತ್ತು. ಸನಿಹಾ ಬಸ್ ಇಳಿದು ಅತ್ತಿತ್ತ ನೋಡಿದಳು. ಬೈಕ್ನಲ್ಲಿದ್ದ ವ್ಯಕ್ತಿ ಅವಳು ಬಸ್ ಇಳಿಯುವುದನ್ನು ನೋಡುತ್ತಾ ನಿಂತದ್ದು ಅವಳ ಗಮನಕ್ಕೆ ಬಂದಿತ್ತು. ಅಂದರೆ ಆ ವ್ಯಕ್ತಿ ಅಪ್ಪ ಕಳಿಸಿದ ವ್ಯಕ್ತಿ. ಅವನು ತನ್ನನ್ನು ಫಾಲೋ ಮಾಡಿಕೊಂಡು ಇಲ್ಲಿಯ ತನಕ ಬಂದಿದ್ದಾನೆ ಎಂದಾಯಿತು. ಹಾಗಾದರೆ ಇಂದು ತನ್ನನ್ನು ಕಾರ್ನಲ್ಲಿ ಗೆಳತಿಯ ಮನೆಗೆ ಹೋಗಿ ಬರಬಹುದು ಎಂದು ತಾಯಿ ಹೇಳಿದ್ದು. ಅದು ನಿಜವಾಗಿಯೂ ಅಮ್ಮನ ಬಾಯಿಯಿಂದ ಬಂದ ಮಾತಲ್ಲ. ತಾಯಿಯ ಮೂಲಕ ತಂದೆ ಹೇಳಿಸಿದ್ದಾರೆ ಎಂದು ಅರಿವಾಯಿತು ಸನಿಹಾಗೆ. ಬಸ್ ಇಳಿದು ನೇರವಾಗಿ ತನ್ನ ಮನೆಗೆ ಹೋದಳು ಸನಿಹಾ. ಮತ್ತೆ ಆ ವ್ಯಕ್ತಿ ಅವಳ ಹಿಂದೆ ಬಂದಿರಲಿಲ್ಲ. ಸಿದ್ಧಾಂತ್ಗೆ ಇಂದು ಸನಿಹಾ ಬಳಿ ತುಂಬಾ ಮಾತಾಡಲಿತ್ತು. ಆದರೆ ಒಂದಕ್ಷರವೂ ಮಾತಾಡಲಾಗಲಿಲ್ಲ. ಸನಿಹಾ ತನ್ನ ಸುರಕ್ಷತೆಗಾಗಿ ಹಾಗೆ ಮಾಡಿದ್ದು ಅವನಿಗೂ ಅರಿವಾಗಿತ್ತಲ್ಲ. ಆದ್ದರಿಂದ ಅವಳ ಮೇಲೆ ಮುನಿಸಿಕೊಳ್ಳಲಿಲ್ಲ. ಸನಿಹಾಗಾಗಿ ಕಾಯುವುದರಲ್ಲೂ ಏನೋ ಸುಖವಿದೆ ಎನಿಸಿತವನಿಗೆ. ಸನಿಹಾಗೆ ಸಿಹಿ ಎಂದರೆ ತುಂಬಾ ಇಷ್ಟ ಎಂದು ಮೊನ್ನೆ ಹೋಟೆಲಲ್ಲಿ ಗೊತ್ತಾಗಿತ್ತು. ಆದ್ದರಿಂದ ಅವಳಿಗಾಗಿ ಸ್ವೀಟ್ ತಂದಿದ್ದ. ಅವಳಿಗೆಂದು ತಂದಿದ್ದ ಸ್ವೀಟನ್ನು ಒಬ್ಬನೇ ಕುಳಿತು ತಿನ್ನುವ ಮನಸಾಗಲಿಲ್ಲ ಅವನಿಗೆ. ಮರುದಿನ ಪತ್ನಿಯನ್ನು ಹೇಗಾದರೂ ಭೇಟಿ ಆಗಲೇಬೇಕೆಂದು ನಿರ್ಧರಿಸಿಕೊಂಡಿದ್ದ ಸಿದ್ಧಾಂತ್. ಅಂದು ಸನಿಹಾ ಮನೆ ತಲುಪುವಾಗ ರಾಜಶೇಖರ್ ಅವರು ಮನೆಯಲ್ಲಿಯೇ ಇದ್ದರು. ಇಂದು ಡ್ರಿಂಕ್ಸ್ ತೆಗೆದುಕೊಂಡಿರಲಿಲ್ಲ. ಪತ್ನಿ ಸುಲೋಚನಾ ಅವರ ಬಳಿ ಏನೋ ಮಾತಾಡುತ್ತಿದ್ದರು. ಮಗಳು ಬಂದದ್ದನ್ನು ಕಂಡು, ನಿನ್ನ ಫ್ರೆಂಡ್ ಮನೆಯಲ್ಲಿ ಎಲ್ರೂ ಚೆನ್ನಾಗಿದ್ದಾರಾ? ಕಾರಲ್ಲಿ ಹೋಗಿ ಬರ್ಬಹುದಾಗಿತ್ತು. ನೀನು ಬೇಡ ಅಂತ ಹೇಳಿದ್ಯಂತೆ? ತಂದೆ ತಮ್ಮ ಪ್ರೆಸ್ಟೀಜ್ಗೋಸ್ಕರ ಹೀಗೆ ಹೇಳುತ್ತಿದ್ದಾರೆ ಎಂದು ಸನಿಹಾಗೆ ಗೊತ್ತಿತ್ತು. ಅವಳು ಉತ್ತರಿಸಿದಳು. ಹೂಂ ಅಪ್ಪಾ, ಎಲ್ರೂ ಚೆನ್ನಾಗಿದ್ದಾರೆ. ನಿಮಗೆ ಓಡಾಡೋಕೆ ಗಾಡಿ ಬೇಕೇನೋ ಅಂತ ನಾನು ಬಸ್ಸಲ್ಲಿ ಹೋಗಿ ಬರ್ತೀನಿ ಅಂತ ಹೇಳಿದೆ ಅಪ್ಪಾ. ನಂಗಾದ್ರೆ ಬಸ್ಸಲ್ಲಿ ಓಡಾಡಿ ಅಭ್ಯಾಸ ಇದೆ. ಆದರೆ ನಿಮಗೆ ಹಾಗಲ್ವಲ್ಲ. ನೀವು ಕ್ಲಬ್ಗೆ ಹೋಗೋ ಟೈಮಲ್ಲಿ ಕಾರಿಲ್ಲ ಅಂದ್ರೆ ಭೂಮಿ ಆಕಾಶ ಒಂದಾಗಿಬಿಡುತ್ತಲ್ವಾ? ಅದಕ್ಕಾಗಿ ಬೇಡ ಅಂತ ಹೇಳಿದೆ ಎಂದು ಹೇಳಿ ನಕ್ಕಳು ಸನಿಹಾ.
ಇಲ್ಲ, ನಾನಿವತ್ತು ಕ್ಲಬ್ಗೆ ಹೋಗಲ್ಲ. ಇವತ್ತೊಂದಿನ ಮನೇಲೇ ಇರ್ಬೇಕು ಅಂತ ಅಂದ್ಕೊಂಡಿದೀನಿ. ಅದಕ್ಕೆ ಕಾರಣವೇನೆಂದು ಹೇಳಲಿಲ್ಲ ರಾಜಶೇಖರ್. ಅಂದು ರಾತ್ರಿ ಊಟ ಮಾಡುತ್ತಿದ್ದಾಗ ಸಾರಿಕಾಳಿಂದ ಒಂದು ಕರೆ ಬಂದಿತ್ತು ರಾಜಶೇಖರ್ ಅವರಿಗೆ. ಅಪ್ಪಾ, ದೀಪು ನಾಳೆ ರಾತ್ರಿ ಊರಿಗೆ ಹೋಗ್ತಾ ಇದಾರೆ. ರಾತ್ರಿ ನಂಗೊಬ್ಳಿಗೇ ಇರೋಕೆ ಭಯ ಆಗುತ್ತೆ. ನಾಳೆ ಸಂಜೆ ಕಾಲೇಜ್ ಬಿಟ್ಮೇಲೆ ನಮ್ಮನೇಗೆ ಬರ್ಲಿ ಸಾನು. ನಾಡಿದ್ದು ಅಲ್ಲಿಂದ್ಲೇ ಕಾಲೇಜಿಗೆ ಹೋದ್ರೆ ಆಯಿತು. ಮಗಳಿಗೆ ಇಲ್ಲ ಎಂದು ಹೇಳುವ ಮನಸ್ಸಾಗದೆ ರಾಜಶೇಖರ್ ಅವರು ಒಪ್ಪಿಗೆ ಇತ್ತಿದ್ದರು. ಮೇಲೆ ಗಟ್ಟಿಯಾಗಿ ಕಂಡರೂ ಸಾರಿಕಾಗೆ ಕತ್ತಲೆಂದರೆ ಭಯ. ಸಂದೀಪ್ ಮನೆಯಲ್ಲಿ ಇಲ್ಲದ ಸಂದರ್ಭದಲ್ಲಿ ರಾತ್ರಿಗೆ ತಂಗಿಯನ್ನು ಕರೆಯುತ್ತಿದ್ದಳು. ಅದಕ್ಕೆ ರಾಜಶೇಖರ್ ಅವರಾಗಲಿ ಸುಲೋಚನಾ ಅವರಾಗಲಿ ಬೇಡವೆಂದು ಯಾವತ್ತೂ ಹೇಳುತ್ತಿರಲಿಲ್ಲ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.